ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಿಮ್ಮ ಎಲ್ರಿಗೂ ಆಲ್ರೆಡಿ ಗೊತ್ತಾಗಿರುತ್ತೆ ತಮ್ನೇಲ್ ನೋಡಿ ಇದು ಯಾವ ವ್ಲಾಗ್ ಅಂತ ಹೇಳಿ. ಸೊ ಬನ್ನಿ ಶುರು ಮಾಡೋಣ. ಇದು ನಮ್ಮ ಮಾಮ ಬರ್ಡೇ ಇದ್ದಿದ್ದ ಕಾರಣದಿಂದ ಹಾಕ್ಸಿರೋ ಬ್ಯಾನರ್ ಇದೆಲ್ಲಾನು ಅವ್ರ ಮನೆ ಹತ್ರ. ಸೊ ಅದನ್ನು ಹೋಗ್ತಾ ಕ್ಯಾಪ್ಚರ್ ಮಾಡಿದೆ. ನಮ್ಮ ಮಾಮ ಬರ್ಡೇ ಬಂದು ನವೆಂಬರ್ 12th, function ನಡೆದಿದ್ದು ನವೆಂಬರ್ 13th. So ಹೋಗ್ತಾ ಹಾಗೆ ಕ್ಯಾಪ್ಚರ್ ಮಾಡಿದೆ. ಅವ್ರ ಫ್ಯಾನ್ ಫಾಲೋವರ್ಸ್ ಎಲ್ಲ ತುಂಬ ಚೆನ್ನಾಗಿ ನೆನ್ನೆ ಅಂದರೆ ಅವ್ರ ಬರ್ಡೇ ಇದ್ದಿದ್ದರಿಂದ ಬಂದು ಸೆಲೆಬ್ರೇಟ್ ಮಾಡಿದರು. ಬಟ್ ನಾವು ಬರೋಕ್ಕಾಗಿದ್ದಿಲ್ಲ. ಇವತ್ತು ಬಂದಿದ್ದೀವಿ. ಸೊ ಈಗ ಫಂಕ್ಷನ್ಗೆ ಪೆಂಡಲೆಲ್ಲ ಹಾಕ್ಸಿದ್ದಾರೆ ಅವ್ರ ಮನೆ ಮುಂದೆ. ಬನ್ನಿ ಕರ್ಕೊಂಡು ಹೋಗ್ತೀನಿ ಅವ್ರ ಮನೆಗೆ. ಮದುವೆ ಆದಮೇಲೆ ಇದೇ ಫಸ್ಟ್ ಫಂಕ್ಷನ್ ಮಾಡ್ತಿರೋದು ನವ ದಂಪತಿಗಳಿಗೋಸ್ಕರ ಸತ್ಯನಾರಾಯಣ ಪೂಜೆ. ಅದರಲ್ಲೂ ಕಾರ್ತಿಕ್ ಮಾಸದಲ್ಲಿ ತುಂಬಾ ಒಳ್ಳೆಯದಲ್ವ. ಸೊ ಈಗ ಇಟ್ಕೊಂಡಿದ್ದಾರೆ. ಮತ್ತು ನಾನು ಹೋಗೋ ಹೊತ್ತಿಗೆ ಶುರು ಆಗಿತ್ತು ಪೂಜೆ ಎಲ್ಲ, ನೋಡ್ತಿದ್ದೀರಲ್ಲ.
ಮಹಾಗಣಪತಯೇ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ರತ್ನಸಿಂಹಾಸನಂ ಸಮರ್ಪಯಾಮಿ.
ಬನ್ನಿ ಹೇಗಾಯಿತು ನೋಡಿರ ನೀವು.
ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಇದನ್ನು ಮುಟ್ಟಬೇಡಿ. ಹಸ್ತಯೋಃ ಅರ್ಘ್ಯಮರ್ಘ್ಯಂ ಮುಖೇ ಆಚಮನೀಯಂ ಮಂತ್ರೋಕ್ತ ಸ್ನಾನಂ. ಕಪಿಲಾಯ ನಮಃ, ಗಜಕರ್ಣಿಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ಧೂಮಕೇತುವೇ ನಮಃ, ಗಣಾಧ್ಯಕ್ಷಾಯ ನಮಃ, ಬಾಲಚಂದ್ರಾಯ ನಮಃ, ಕುಮಾರಗುರವೇ ನಮಃ, ಹೇರಂಬಾಯ ನಮಃ, ಸ್ಕಂದಪೂರ್ವಜಾಯ ನಮಃ. ಆಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಮಹಾಗಣಾಧಿಪತಿ ದೇವತಾಭ್ಯೋ ನಮಃ. ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ.
ನಮ್ಮ ಲತಾ ದೊಡ್ಡಮ್ಮ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಹಾಯ್ ಮಾಡ್ತಿದ್ದಾರೆ.
ಭ್ಯೋ ನಮಃ. ಮೆನಸೋದಿಷ್ಟ ಪ್ರಾರ್ಥನಾನ್ ಸಮ ನಾಲ್ಕು ಜನ ಹಾಕ್ಬಿಡಿ, ಇಲ್ಲ ಹಾಕ್ಬಿಡಿ. ಸಮರ್ಪಯಾಮಿ. ಸಮಸ್ತ ಮಂಗಳಾವಪ್ಯರ್ಥಂ ಆನಂದ ಕರ್ಪೂರ ಮಂಗಳ ನೀರಾಜನಂ ದರ್ಶಯಿತ್ವಾ ಹಿರಣ್ಯ ಪೂರ್ಣಂ ದದಾತಿ ಮದಂ ಜೋಸಾನೇತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ. ನಾನು ತಿಳ್ಕೊಟ್ಬಿಡಿ. ಬಿಡ್ತಾ ಇದೀನಮ್ಮ.
ಆ ಕಡೆ ಕೂತಿರೋದು ಮರೂನ್ ಸ್ಯಾರಿ ನಮ್ಮ ವಸಂತ ದೊಡ್ಡಮ್ಮ, ಮತ್ತು ನಮ್ಮ ಲತಾ ದೊಡ್ಡಮ್ಮ ಪಕ್ಕ ಕೂತಿರೋದು ನಮ್ಮ ಗಿರ್ಜಾ ದೊಡ್ಡಮ್ಮ, ಮತ್ತು ರಂಜಿತಾ ಅವರಮ್ಮ ಕೂತಿದ್ದಾರೆ ನಮ್ಮ ಗಿರ್ಜಾ ದೊಡ್ಡಮ್ಮ ಪಕ್ಕ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ವಿದ್ಧೂಪ ಶಾಂತಯೇ.
ಹೀಗೆ ಆಲ್ಮೋಸ್ಟ್ ಎಲ್ರಿಗೂ ರಂಜಿತಾ ಪ್ರಜ್ವಲ್ ಮದುವೆ ವ್ಲಾಗ್ ನೋಡಿದರೆ ಗೊತ್ತಾಗುತ್ತೆ ಯಾರ್ಯಾರು ಅಂತ ಹೇಳಿ.
ಶ್ರೀರಸ್ತು, ವೆರಿ ಗುಡ್ ಸರ್.
ಆರತಿ ಕೊಡ್ತಿರೋದು ನಮ್ಮಮ್ಮ ಲಕ್ಷ್ಮೀ ದೇವಿ, ಮತ್ತು ಇವರು ರಂಜಿತಾ ಅವರ ಅತ್ತಿಗೆ ಅವ್ರ ಅಣ್ಣ.
ಶ್ರೀರಸ್ತು ಮಂಗಳಕರ ವಿಶ್ವಾವಸು ನಾಮ ಸಂವತ್ಸರೆ ದಕ್ಷಿಣಾಯನೆ ಅವ್ರಿಗೆ 4 ಗಂಟೆ ಆಗುತ್ತೆ, 3:30 4 ಗಂಟೆ. ಅದಕ್ಕೆ ಎಲ್ಲರೂ 4 ಗಂಟೆಗೆ ಎದ್ದು ಪೂಜೆ ಮಾಡ್ತಾರೆ. ಕಾರ್ತಿಕ ಮಾಸದಲ್ಲಿ ಮಾಲೆ ಹಾಕ್ಕೊಂತಾರೆ, ಶಬರಿಮಲೆ ಮಾಲೆ ಹಾಕ್ಕೊಂಡು 41 ದಿನ ವ್ರತ ಇದ್ದು ಹೋಗೋರು ಇವತ್ತಿಗೂ ಇದ್ದಾರೆ, ಶಬರಿಮಲೆಗೆ ಹೋಗ್ತಾರೆ. ಕಾರ್ತಿಕ ಮಾಸ ಬೆಳಕಿನ ಮಾಸ, ಅದರಿಂದ ಕತ್ತಲನ್ನು ಕಳೆದು ಬೆಳಕನ್ನು ಕೊಡುವಂಥ ಒಂದು ಸುಮಾಸದಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ಒಳ್ಳೆಯದಾಗಲಿ. ಕಾರ್ತೀಕ ಮಾಸೆ ಕೃಷ್ಣಪಕ್ಷೆ, ಕೃಷ್ಣಪಕ್ಷ ಹೇಳಬೇಕು. ಅಷ್ಟಮಿಯಾಂ ಶುಭತಿಥೌ ವಾಸರಃ ಯುಕ್ತಾಯಾಂ ಮಖಾನಕ್ಷತ್ರ
ಇವರು ನಮ್ಮ ರಾಜಲಕ್ಷ್ಮಿ ಅತ್ತೆ ಮಗ, ಒಬ್ಬನೇ ಮಗ ಸೊಸೆದು ಇವತ್ತು ಪೂಜೆ ನಡೀತಿರೋದು.
ಶ್ರೀ ಭಗವದ ಅದೇ ಬರೋಕ್ಕಾಗಲಿಲ್ಲ, ಅಡ್ಜಸ್ಟ್ ಮಾಡಿ ನೋಡಿದೆ, ಆಗಲಿಲ್ಲ. ಅವ್ರು ಒಪ್ಕೊಂಡು ಇರಿ ಮೈರಿ ಫಸ್ಟ್ ಲೇಡೀಸ್ ಫಸ್ಟ್. ದೇವಾನ್ ಮನುಷ್ಯೋರಗಾನ್ ಸಂಸ್ಥಾತ ಕರುಣಾನಿಧೇ ಕರುಣಯ ಮಾರ್ತಾಂಡವಂಶೇಜಯೋ ಕೌಸಲ್ಯಾನಿಜಗರ್ಭ ಸಂಭವಕೃತೆ ಜನ್ಮನ್ಯ ಸಾಧಾರಣೆ ಜಾತಶ್ರೀ ರಘುನಾಯಕಸ್ಯ ಚರಣಂ ದೇಯಾದಿದಂ ಮಂಗಳಂ. ಐನೂರು ಮದುವೆ ಮಾಡಿಸ್ತಾ ಇದ್ದವರು ಮಂಗಳ ಹೇಳಿರ್ತಾರೆ, ಮಾಲೆ ಹಾಕುವಾಗ ಹೇಳಿರ್ತಾರೆ. ಸುಲಗ್ನ ಸಾವಧಾನ, ಸುಮುಹೂರ್ತ ಸಾವಧಾನ, ಲಕ್ಷ್ಮೀನಾರಾಯಣ.
ಹಾಯ್ ಮಾಡು.
ಯೋಪಾಮಾಯತನಂ ವೇದ ಪುಷ್ಪಮಾಲಿಕಾಂ ಸಮರ್ಪಯಾಮಿ, ಪುಷ್ಪೈ ಪೂಜಯಾಮಿ. ಒಲ್ಲಿ ಒಂದೊಂದು ಒಲ್ಲಿ ಪೂಜೆ ಮಾಡಿ. ಲಕ್ಷ್ಮೀ ಹರಿವಲ್ಲಭಾಯ ನಮಃ, ಅಶೋಕಾಯ ನಮಃ, ನಮಸ್ತೆ ನಮಃ, ದೀಪ್ತಯೇ ನಮಃ, ಲೋಕಶೋಕವಿನಾಶಿನ್ಯೇ ನಮಃ, ನಮಾಮಿ ಸರ್ವಜನಿಯಾಯ ನಮಃ, ಕರುಣಾಯ ನಮಃ, ಲೋಕಮಾತ್ರೇ ನಮಃ, ಪದ್ಮಪ್ರಿಯಾಯ ನಮಃ, ಪದ್ಮಾಸ್ತಾಯ ನಮಃ, ಪದ್ಮಾಕ್ಷೇ ನಮಃ, ಪದ್ಮಸುಂದರೀ ನಮಃ, ಪದ್ಮೋದ್ಭವಾಯ ನಮಃ, ಪದ್ಮಮುಖೇ ನಮಃ, ರಮಾಯ ನಮಃ, ಪದ್ಮಮಾಲಧರಾಯ ನಮಃ.
ಎಲ್ರೂ ಸತ್ಯನಾರಾಯಣ ಪೂಜೆ ಅಂತ ಹೇಳಿ ಬಂದಿದ್ದಾರೆ. ನೋಡ್ತಿದ್ದೀರಲ್ಲ, ತುಂಬಾ ಜನ ಇದ್ದರು. ಹೊರಗಡೆನೂ ಕೂತಿದ್ರು ಸ್ವಲ್ಪ ಜನ. ಸೊ ನಾನು ಒಳಗಡೆ ಮಾತ್ರ ಕ್ಯಾಪ್ಚರ್ ಮಾಡಿದೆ.
ಹೇಳೋರು ಹೇಳಬೇಕು, ಕೇಳೋರು ಹೇಳಬೇಕು. ಇದು ತುಂಬ ಒಂದು ವಿಶೇಷವಾದಂಥ ಶ್ಲೋಕ, ಮಹಾಭಾರತದಲ್ಲಿ ಬರುತ್ತೆ. ನಾರಾಯಣಂ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸ ತತೋ ಜಯ ಮುದೀರಯೇತ್. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಇದಕ್ಕೆ ದ್ವಾರಕ್ಕೆ ಅವ್ರು ಹೇಳಬೇಕು, ಇವ್ರು ಹೇಳಬೇಕು, ಅವ್ರು ಕೇಳಬಾರ್ದು, ಇವ್ರು ಕೇಳಬಾರ್ದು, ಏನೂ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಾದ್ಮೇಲೆ ದೇವ್ರ ಮುಂದೆ ನಿಂತ್ಕೊಂಡು ನಿಮಗೆ ಟೈಮ್ ಇದ್ದರೆ 108 ಮಾಡಿ, ಟೈಮ್ ಇಲ್ವಾ ಒಂದು 3 ಸಲ ಹಿಂಗೆ ಓಂ ನಮೋ ಭಗವತೆ ವಾಸುದೇವಾಯ ಹೇಳ್ಕೊಂಡು ಹೋಗ್ಬಿಟ್ರೆ, ಧ್ರುವ ಮಹಾರಾಜ ತುಂಬ ಚಿಕ್ಕ ಹುಡುಗ, ಮಲತಾಯಿ ಮೇಲೆ ತೊಡೆ ಮೇಲೆ ಕೂತಿರ್ತಾನೆ. ಮಲತಾಯಿ ಬಂದು ನಿನ್ಗೆ ಯಾಕಪ್ಪ ಸಿಂಹಾಸನ, ನನ್ನ ಮಗ ಇದ್ದಾನೆ ಅಂತೇಳಿ ಕಳಿಸ್ಬಿಡ್ತಾರೆ. ಕಾಡಿಗೆ ಹೋಗು ನೀನು ಅಂತ. ಕಾಡಿಗೆ ಬರ್ತಾರೆ, ನಾರದರು ಬರ್ತಾರೆ. ನಾರದರು ಬಂದು ಈ ಮಂತ್ರವನ್ನು ಉಪದೇಶ ಮಾಡ್ತಾರೆ. ಉಪದೇಶ ಮಾಡಿದ್ಮೇಲೆ ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲುವ, ನಿಂತರೆ ನಲಿವ. ದಾಸರು ಹೇಳ್ತಾರೆ, ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಎಲ್ಲರೂ ಅರ್ಥ ಆಗಿರುತ್ತೆ. ಮಲ್ಕೊಂಡು ಹಾಡಿದವರು ಭೀಷ್ಮರು ಮಹಾಭಾರತವನ್ನು ಹೇಳಿದ್ರು. ಕೃಷ್ಣ ಅಲ್ಲಿ ಬಂದು ಕುತ್ಕೊಂಡು ಕೇಳಿದ. ಏನು ಕೃಷ್ಣ ಪರಮಾತ್ಮ ಅದನ್ನು ಕುತ್ಕೊಂಡು ಕೇಳಿದ. ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲುವ. ಕುತ್ಕೊಂಡು ತಪಸ್ಸು ಮಾಡ್ದ ಧ್ರುವ ಮಹಾರಾಜ. ಭಗವಂತ ನಿಂತ್ಕೊಂಡು ಏನು ಬೇಕಪ್ಪ ಅಂದರು. ಶಂಖವನ್ನು ತಮ್ಮ ಬಲಭಾಗಕ್ಕೆ ಸ್ಪರ್ಶನ ಮಾಡಿದ ತಕ್ಷಣ ಇದನ್ನೆಲ್ಲವನ್ನು ಮರೆತು ನೀನಿದ್ದರೆ ಸಾಕು ಅಂದ್ಬಿಟ್ಟ. ಆ ರಾಜ್ಯ ಬೇಕು ಅಂತ ಕೇಳಲಿಲ್ಲ, ಅದು ಬೇಕು ಅಂತ ಕೇಳಲಿಲ್ಲ, ಎಲ್ಲ ತಾನಾಗೆ ಬಂದ್ಬಿಡ್ತು. ಯಾವುದ್ರಲ್ಲಿ ಬಂತು ಅಂದರೆ ಈ ದ್ವಾದಶಾಕ್ಷರಿ 12 ಅಕ್ಷರ ಇದು. ಇದು ಶ್ರೀರಂಗಂ ಅಂತ ಇದೆ. ಅಲ್ಲಿ ಇದೇ ಮಂತ್ರದಲ್ಲಿ ದೇವರಿಗೆ ಪೂಜೆ ಮಾಡೋದು. ಈ ದ್ವಾದಶಾಕ್ಷರಿಗೆ ಮಾತ್ರ ಯಾವುದೇ ಮಡಿ ಮೈಲಿಗೆ ಇಲ್ಲ. ನಮಗೇನೇ ಮೈಲಿಗೆ ಇದ್ದರೂ ಒಂದು ಅದೇ ಈ ಥರ ಸ್ನಾನ ಮಾಡಿ ಹೇಳ್ಕೊಬೇಕಷ್ಟೆ. ಎಲ್ಲದರಲ್ಲಿ ಇದ್ದಾಗ ಹೇಳ್ಕೊಬಾರ್ದು. ಹೇಳ್ಕೊಂಡ್ರೆ ಏನು ತಪ್ಪಲ್ಲ. ಆದರೆ ಬೆಳಿಗ್ಗೆ ಹೇಳ್ಕೊಂಡು ಹೋದರೆ ಅದು ಒಂದು ಒಳ್ಳೆಯದು. ಮಲ ಕುಳಿತು ಬಾಳಲು ನಿಲುವ, ನಿಂತರೆ ನಲಿವ. ಪ್ರಹ್ಲಾದ ಮಹಾರಾಜ ನಿಂತ್ಕೊಂಡು ಕರೆದ ಪರಮಾತ್ಮ, ಪರಮಾತ್ಮ ನಲುಕೊಂಡು ಬಂದ. ಸುಲಭನೂ ಹರಿ ತನ್ನವರನು ಹರಗಳಿಗೆ ಬಿಟ್ಟನ. ತುಂಬ ಸುಲಭ ಹರಿ ಕರೆದಾಗ ಬಂದ್ಬಿಡ್ತಾನೆ. ದಾಸರು ಕರೆದ್ರು, ಕನಕದಾಸರು ಕರೆದ್ರು, ತಿರುಗಿಬಿಟ್ರು ದೇವರು. ಕಲಿಯುಗದಲ್ಲಿ ಪ್ರತ್ಯಕ್ಷವಾಗಿ ದೇವರನ್ನ ತಿರುಗಿಸಿದವರು ದಾಸರೊಬ್ಬರೇ, ಕನಕದಾಸರೊಬ್ಬರೇ. ಏನೋ ಅವ್ರಿಗೆ ಭಕ್ತಿಗೆ ತಿರುಗಿದ್ದು, ಅವ್ರಿಗೋ ಇದಕ್ಕೋ ಇನ್ನೊಂದಕ್ಕೋ ಅಲ್ಲ, ಅವ್ರ ಭಕ್ತಿಗೆ ದೇವರು ವಶ ಆಗ್ಬಿಡ್ತಾನೆ. ಒಂದು ಲವ್ವಿಂದ ಒಬ್ಬರು ಕರೆದ ಪ್ರೀತಿ ಅಂದರೆ ಲವ್ ಅಂದರೆ ಬೇರೆ ಥರ ಆಗ್ಬಿಡುತ್ತೆ. ಒಂದೊಬ್ಬರನ್ನ ನಾವು ಪ್ರೀತಿಯಿಂದ ಕರೆದಾಗ ಎಂಥವರೇ ಆಗಲಿ ವಶ ಆಗ್ತಾರೆ. ಒಂದು ಚಿಕ್ಕ ಮಗು ಇರುತ್ತೆ, ಬನ್ನಿ ಅಂದರೆ ಬರ್ತದೆ, ಬರ್ರಿ ಅಂದರೆ ಬರಲ್ಲ, ಹೋಗ್ಬಿಡ್ತಾರೆ. ಬನ್ನಿ ಅಂದರೆ ಎಂಥವ್ರು ಬರ್ತಾರೆ. ಹಾಗೆ ಆ ಪ್ರೀತಿಗೆ ಆ ಇದಕ್ಕೆ ಪರಮಾತ್ಮ ಕರಗಿ ಪ್ರತ್ಯಕ್ಷವಾಗಿ ತಿರುಗಿ ದರ್ಶನ ಕೊಡ್ತಾರೆ. ಇವತ್ತಿಗೂ ನಾವೆಲ್ಲ ಅದನ್ನೇ ದರ್ಶನ ಮಾಡೋದು. ಹಾಗೆ ಹಾಗೆ ಪರಮಾತ್ಮ ಭಕ್ತಿಗೆ ತುಂಬ ಈಸಿಯಾಗಿ ಒಲಿತಾನೆ. ಅದನ್ನು ತೋರಿಸಿದವರು ದಾಸರು, ಕನಕದಾಸರು. ಏನೋ ಅದು ಇವತ್ತಿಗೂ ಇದೆ, ತೂಬು ಅಂತಾರೆ, ಕೋಣನ ತೂಬು ಅಂತ. ವ್ಯಾಸ ಮಹಾರಾಜರು ದರ್ಶನ ಮಂತ್ರಾಕ್ಷರ, ನಿನಗೇನಕ್ಕಪ್ಪ ಅವ್ರು ಹಂಗೆ ಹೇಳಿದ್ದು, ಕುರುಬನಿಗೇನಪ್ಪ ಕೋಣನ ಮಂತ್ರ ಅಂತಲೇ ಹೇಳಿದ್ದು. ಆದರೆ ಹಂಗಲ್ಲ, ಅದು ಜಾತಿಯಿಂದಲ್ಲ. ಹೇಳಿದಾಗ ಕೋಣಾಯ ನಮಃ ಅಂತೇಳಿ ಅದನ್ನೇ ತಗೊಂಡು ಮಂತ್ರವನ್ನು ಕನಕದಾಸರಿಗೆ ತುಂಬ ಸ್ಥಿರವಾದಂಥ ಒಂದು ಇದಿತ್ತು, ನಿರ್ಣಯ ಇತ್ತು. ಆಗತ್ತೆ ಅಂದರೆ ಆಗತ್ತೆ, ಹಂಗಿತ್ತು. ಅದು ಯಾರಿಗೂ ಇರಲಿಲ್ಲ. ಅವ್ರು ಕೋಣಾಯ ನಮಃ ಅಂತ ತಪಸ್ಸು ಮಾಡಿದ್ರು. ಅಕ್ಷರ ಲಕ್ಷ ಜಪ ಮಾಡಿದ್ರೆ ಆ ದೇವರು ಪ್ರತ್ಯಕ್ಷ ಆಗ್ತಾರೆ ಅಂತ. ಇವಾಗ ಒಂದು ನಿಮಗೆ ದ್ವಾದಶಾಕ್ಷರ ಹೇಳಿದೆ, ಇದು 12 ಲಕ್ಷ ಬಿಡದ ಹಾಗೆ ದೇವರು ಇದು ಮಾಡಿದ್ರೆ ನಾವೇನು ಅಂದ್ಕೊಂಡಿದ್ರು ಅದು ಇದಾಗ್ಬಿಡುತ್ತೆ, ಸಿದ್ಧಿ ಆಗ್ಬಿಡುತ್ತೆ. ಪರಮಾತ್ಮ ಯಾವುದೋ ಒಂದು ರೂಪದಲ್ಲಿ ನಮಗೆ ಗೋಚರಿಸ್ತಾನೆ. ಶಂಕುಚಕ್ರ ಇಟ್ಕೊಂಬಂದ್ರೆ ನಾವು ನಂಬಲ್ಲ, ಯಾರೋ ಕಂಪ್ನಿಯಿಂದ ಬಂದಿದ್ದಾರೆ ಅಂದ್ಕೊಂಡ್ಬಿಡ್ತೀವಿ. ಆದರೆ ಆ ಥರ ಯಾವುದೋ ಒಂದು ರೂಪದಲ್ಲಿ ಬಂದು ಸಹಾಯ ಮಾಡ್ತಾರೆ. ಕೋಣಾಯ ನಮಃ ಅಂತೇಳಿ ಇವತ್ತು ಹೈದರಾಬಾದಲ್ಲಿದೆ. ಆ ಕೋಣ ಬಂದ್ಬಿಟ್ರು ಧರ್ಮರಾಜ, ಕೋಣ ಬಂದು ಯಮಧರ್ಮರಾಜ, ಅವನ ವಾಹನ ಬಂದು ಕೋಣ, ಇಬ್ಬರು ಬಂದ್ಬಿಟ್ರು. ಏನು ಮಾಡೋದು ಗುರುಗಳೇ, ಕೋಣ ಬಂದಿದ್ದಾನೆ, ಏನು ಮಾಡಬೇಕು ಅಂತ. ಕೋಣನ ಎಲ್ಲರೂ ಹೇಳಿದಾಗ ಇದು ತುಂಬ ಫೋರ್ ಹೆಡ್ ತುಂಬ ಸ್ಟ್ರಾಂಗ್ ಕೋಣನಿಗೆ. ಅದನ್ನೆಲ್ಲ ಫೋರ್ ಹೆಡ್ನ ಏನು ಇದೇ ಮಾಡೋಕ್ಕಲ್ಲ, ಅದು ಹೊಡೆದ.
ಸ್ವಾಮಿಗಳು ತುಂಬಾ ಎಲ್ಲದಕ್ಕೂ ಅರ್ಥಪೂರ್ಣವಾಗಿ ನಮಗೂ ಎಲ್ಲ ಅರ್ಥ ಆಗೋ ರೀತಿಯಲ್ಲಿ ನಮಗೆಲ್ಲ ಅರ್ಥ ಮಾಡಿಸ್ತಾರೆ. ಸೊ ನಾವು ಇವ್ರನ್ನೇ ಕರೀತಿದ್ದಿದ್ದು ಸತ್ಯನಾರಾಯಣ ಪೂಜೆ ಎಲ್ಲ ಮಾಡಿಸುವಾಗ. ತುಂಬ ಚೆನ್ನಾಗಾಯಿತು, ತುಂಬ ಚೆನ್ನಾಗಿ ನಡ್ಸ್ಕೊಟ್ರು ಕೂಡ.
ವೈಕುಂಠವನ್ನು ಸೇರಿ ಲೋಕರಕ್ಷಕನಾದ ಶ್ರೀಮನ್ನಾರಾಯಣನ ಕಂಡು ಆತನಿಗೆ ನಮಸ್ಕರಿಸಿ ತಾವು ಯೋಚಿಸುತ್ತಿದ್ದ ವಿಷಯವನ್ನು ಶ್ರೀಹರಿಗೆ ತಿಳಿಸಿ ಭೂಲೋಕದ ಜನರ ಕಷ್ಟಕಾರ್ಪಣ್ಯಗಳ ನಿವಾರಣೆಗೆ ಒಂದು ಸುಲಭೋಪಾಯವನ್ನು ಹೇಳಬೇಕೆಂದು ಪ್ರಾರ್ಥಿಸಿದರು. ಹರ ನಮಃ ಪಾರ್ವತಿ ಪತಯೇ ಹರ ಹರ. ಹಾಗೆ ನಮಸ್ಕಾರ ಮಾಡ್ಕೊಳ್ಳಿ ಎಲ್ಲರೂ. ಹರ ಹರ ಮಹಾದೇವ್.
ಕರುಣ ಪಾರೀಣ ಹೇ ಮಾಧವ ಹೇ ರಾಮ ಅನುಭವಿಸಿ ಅಂತ್ಯದಲ್ಲಿ ವೈಕುಂಠವನ್ನು ಹೊಂದುತ್ತಾರೆ. ಇಂತಹ ಸತ್ಯನಾರಾಯಣ ಸ್ವಾಮಿಯನ್ನು ಕೆಲವರು ಕಾಲನೆಂದು, ಕೆಲವರು ಸತ್ಯನೆಂದು, ಕೆಲವರು ಈಶ್ವರನೆಂದು, ಕೆಲವರು ಸತ್ಯದೇವನೆಂದು ಬೇರೆ ಬೇರೆ ಹೆಸರುಗಳಿಂದ ಕರೆಯುತ್ತಾರೆ. ನಾನಾ ರೂಪಗಳನ್ನು ಧರಿಸಿ ಭಕ್ತರನ್ನು ಕಾಪಾಡುವ ಸತ್ಯನಾರಾಯಣ ಸ್ವಾಮಿಯನ್ನು ಯಾರು ಪೂಜಿಸುವರೋ ಅವರು ಪರಮಶ್ರೇಷ್ಠವಾದ ಪದವಿಯನ್ನು ಹೊಂದುವರು. ಇದಲ್ಲದೆ ಈ ಕಥೆಯನ್ನು ಭಕ್ತಿಯಿಂದ ಯಾರು ಕೇಳುವರೋ, ಯಾರು ಹೇಳುವರೋ ಅವರ ದುಃಖಗಳೆಲ್ಲವೂ ಸತ್ಯನಾರಾಯಣ ಸ್ವಾಮಿಯ ಕೃಪೆಯಿಂದ ನಿವಾರಣೆಯಾಗಿ ಅವರಿಗೆ ಸಕಲ ಸೌಖ್ಯ ಸಾಮ್ರಾಜ್ಯಗಳು ಲಭಿಸುವವು ಎಂದು ಸೂತಮಹಾಮುನಿಗಳು ಶೌನಕಾದಿ ಋಷಿಗಳಿಗೆ ಹೇಳಿದರು ಎಂಬಲ್ಲಿಗೆ ಸ್ಕಾಂದ ಪುರಾಣದ ರೇವಾ ಖಂಡದಲ್ಲಿನ ಸತ್ಯನಾರಾಯಣ ಸ್ವಾಮಿಯ ವ್ರತಕಥಾ ಸಂಗ್ರಹದಲ್ಲಿ 5ನೇ ಅಧ್ಯಾಯವು ಸಮಾಪ್ತವಾಯಿತು. ಕಥಾಶ್ರವಣ ಕೊಡಿ. ಕಥಾ ನಾನು ಕೂತ್ಕೊಂಡು ಕರ್ಪೂರಾಮ ರಕ್ಷಣ. ಕಥಾಶ್ರವಣಾನಂತರಂ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಲಕ್ಷ್ಮೀ ವಿಭ್ರಮಾಲೋಕ ಸಭ್ರೂ ವಿಭ್ರಮಚಕ್ಷುಷೇ ಚಕ್ಷುಷೇ ಸರ್ವಲೋಕಾನಾಂ ವೆಂಕಟೇಶಾಯ ಮಂಗಳಂ. ಮಂಗಳಾಶಾಸನಪರೇ ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈಃ ಸತ್ಕೃತಃ ಮಂಗಳಂ. ಮಂಗಳಾಶಾಸನಪರೇ ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈಃ ಸತ್ಕೃತಃ ಮಂಗಳಂ. ಆನಂದ ಕರ್ಪೂರ ಮಂಗಳ ನೀರಾಜನಂ ದರ್ಶಯಾಮಿ. ಇದನ್ನ ಹಾಕ್ಬಿಡಿ ಸರ್. ಓಂ.
ಆ ಕಡೆ ಪ್ರಜ್ವಲ್ ಈಗ ಕೊಡಿ.
ಹಾಂ, ತಗೊಳ್ಳಿ ಮೇಡಮ್.
ಪ್ರಜ್ಜು, ಇದಮ್ಮ ಅಲ್ಲಿ.
ನೇತ್ರ ಮೇಡಮ್.
ನೀನು ಆ ಕಡೆ.
ಎಲ್ಲರೂ ಕೊಡ್ತೀರಾ? Don't mind.
ಬೇಡ ಬೇಡ, ಅಲ್ಲಿ ಜಾಗಗಳೈತೆ ಮಸ್ತ್ ಬಾ.
ನಿಮ್ಮ ಹತ್ರ ಎಲ್ಲರೂ ಕೊಡಿ.
ಇಸ್ಕೊಂಡ್ರಿ ಎಲ್ಲಾರು.
ಹಾಂ. ನಮೋ ವಯಂ ವೈಶ್ರವಣಾಯ ಕುರ್ಮಗೆ ತಮೇ ಕಾಮಾನ್ ಕಾಮಕ ಮಾಯಮಖ್ಯಂ ಕಾಮೇಶ್ವರೋ ವೈಶ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಯದ್ವೇದಾದೋಸುರಪ್ರೋಕ್ತೋ ವೇದಾಂತೆ ದೇವೇಶ.
ದೇವೇಶ.
ನಮಸ್ತೆ. ಕರುಣಾಕರ.
ಕರುಣಾಕರ.
ನಮಸ್ತೆ.
ನಮಸ್ತೆ.
ಸತ್ಯ.
ಸತ್ಯ.
ವಾಗೀಶ.
ವಾಗೀಶ.
ನಮಸ್ತೆ.
ನಮಸ್ತೆ.
ಸತ್ಯ.
ಸತ್ಯ.
ಸುಪ್ರಭೋ.
ಸುಪ್ರಭೋ.
ವೇದೋಕ್ತ.
ವೇದೋಕ್ತ.
ಮಂತ್ರ.
ಮಂತ್ರ.
ಪುಷ್ಪಾಂಜಲಿಂ.
ಪುಷ್ಪಾಂಜಲಿಂ.
ಸಮರ್ಪಯಾಮಿ. ಎಲ್ಲ ಹಾಕ್ಬಿಡಿ. ಹಾಕ್ಬಿಟ್ಟು ಮೂರು ಪ್ರದಕ್ಷಿಣೆ ಮಾಡಿ, ಕ್ಲಾಕ್ ವೈಸ್ ಮಾಡಿ. ಯಾನಿ ಕಾನಿ ವೆರಿ ಗುಡ್. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ಸರಿಗೆ ಹಾಕಿಲ್ಲ ಅಂದ್ರೆ 500 ತಲೆ ಮೇಲೆ ಬಿಡುತ್ತೆ. ಶಂತಿ ಜನಾರ್ದನ. ಒಂಚೂರು ಹಿಂದೆ ಬನ್ನಿ. ಸರ್, ಎಲ್ಲರೂ ಕೊಟ್ಟರೆ ಎಲ್ಲ ಮಂತ್ರ ಪುಷ್ಪ ಹಾಕ್ಬೇಕು ಅಂತ ಹೇಳ್ಬಿಡಿ. ಒಳಗಡೆ ಬಂದು ಹಾಕ್ತೀರಾ, ಅಲ್ಲೇ ಹಾಕ್ತೀರಮ್ಮ, ಹೆಂಗಮ್ಮ? ಕೊಟ್ಟರೆ ಹೂವು ಕೊಟ್ಟರೆ ಎಲ್ಲರಿಗೂ ಹಾಕ್ಬಿಡಿ. ಎಲ್ಲ ತಟ್ಟೆ ಇಸ್ಕೊಂಡು ಹಾಕ್ಬಿಡಿ. ಅಂಜಲಿಂ ಸಮರ್ಪಯಾಮಿ. ಶ್ರೀನಿವಾಸಾಯ ಮಂಗಳಂ ಮಂಗಳ. ಬೇಡ ಮೇಡಮ್, ಏನು ಹಾಕಂತ ಹೋಗ್ಬೇಡಿ, ಬೇಕಾದ್ರೆ ಅಮ್ಮ ನಿಮಗೆ ತಗೊಳ್ಳಿ.
ಒಬ್ರು ರೋಸ್ಟ್ ಕೊಡ್ರಿ ಅಂತಾರೆ, ಸುಕ್ಕಿ ಹಾಕೋಣ ಅಂತಾರೆ, ಜಾಸ್ತಿ ಕೊಡ್ರಿ ಅಂತಾರೆ. ಎಲ್ಲ ತಗೊಂಡ್ಬಂದ್ಬಿಡ್ಲಿ, ಕಮ್ಮಿ ಆದ್ಮೇಲೆ ಇಡ್ತಾರೆ.
ನಿಂತರೆ ನಲಿವ ನಲಿದರೆ ಒಲಿವೆ ನಾನು ನಿಮಗಿಂದ. ನಿತ್ಯೋಪಚಾರ ಪೂಜಾನ ಸಮರ್ಪಯಾಮಿ. ಇಬ್ರು ಕೈ ತೋರಿಸಿ. ಅನಯ ಹೇಳ್ಬೇಕು, ಅನಯ ಪೂಜಾ. ಮೇಡಮ್ ಪ್ರಸಾದ ಎಲ್ಲ ಕೆಳಗಡೆ ತಗೊಂಡ್ಬಿಡಿ. ಅಲ್ಲೇ ಅಲ್ಲೇ ಆಯ್ತಮ್ಮ, ಹಾಕೊಂಡಮ್ಮ. ಕೊಟ್ಟೆ. ಇವ್ರಿಗೆ ಸ್ವಲ್ಪ ಕಾಪಾಡು ಶ್ರೀ ಸತ್ಯನಾರಾಯಣ.
ಕಾಪಾಡು
ಏನಮ್ಮ ಇದು ಹೋಗ್ತಾ ಇದೆ, ಓಡ್ತಲ್ವಮ್ಮ? ಓಡ್ತಾ ಇದೆ, ಓಡ್ತಲ್ವಾ?
ಪನ್ನಗ ಶಯನ ಪಾವನ ಚರಣ ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ.
ಎಲ್ಲ ನಗರಿ ಏನು?
ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನಮ್ಮಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನೀನಿರುವ ಮನೆಯೆಂದು ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ. ಕಣ್ಣೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ನನ್ನ ಕಾಪಾಡಿದೆ. ಕಣ್ಣೀರ ಅಭಿಷೇಕನ ಮಾಡಿದೆ,
ಕರುಣಾಳು ನೀ ನನ್ನ
ಕಾಪಾಡಿದೆ, ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದ ಆನಂದ ನೀ ನೀಡಿದೆ, ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ.
ಅವರು ಆರತಿ ಮಾಡ್ತಾರೆ, ಹಂಗೆ ಇಟ್ಕೊಳ್ಳಿ. ಅಮ್ಮ, ದೀಪ ಕೆಳಗಡೆ ಇಟ್ಬಿಟ್ಟು ಒಂದೇ ನಿಮಿಷ ಕುತ್ಕೊಳ್ಳಿ.
ಬನ್ರಿ ಸರ್, ಜಾಗ ಬಿಡ್ರಮ್ಮ. ಎಲ್ಲಾರು ಆಗಿರೋರು ಬನ್ರಮ್ಮ ಪಾಪ. ಬನ್ರಿ ಸರ್ ಮುಂದೆಗಡೆ.
ಲಕ್ಷ ಆರತಿ ಮಾಡಿದ್ರಮ್ಮ.
ಸ್ವಾಮಿ ಪ್ರಸಾದ.
ನಿಮ್ಮಮ್ಮ ಸ್ಟಾರು, ನೀವು ಬರೀ ಸ್ಟಾರು. ಮಾಡಲ್ವಾ? ಏನು ಮಾಡ್ತಾರೆ ಅಷ್ಟೇ. ನಿಮ್ಮಮ್ಮ ರೀಲ್ಸ್ ಚೆನ್ನಾಗಿ ಮಾಡ್ತಾರೆ.
ನೀವು ನೈವೇದ್ಯವ ಕನಕಲಕ್ಷ್ಮಿಗೆ ನೀವು ನೈವೇದ್ಯವ ತನ್ನಿರೆ, ಆದಿಲಕ್ಷ್ಮಿ ದೇವಿಗೆ ಆರತಿಯ ಎತ್ತಿರೆ, ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ, ಬಲದ ಕಾಲು ಮುಂದೆ ಇಟ್ಟು ಹೊಸಲು ದಾಟಿ ಬಾರಮ್ಮ, ಭಾಗ್ಯದ ಮಾಂಗಲ್ಯ ಸೌಭಾಗ್ಯವ ನೀಡಮ್ಮ, ಹಾಲು ತುಪ್ಪ ಹೊಳೆ ಹರಿಸಿ ಹರುಷ ಸುಖವ ತಾರಮ್ಮ, ಹಾಲು ತುಪ್ಪ ಹೊಳೆ ಹರಿಸಿ ಹರುಷ ಸುಖವ ತಾರಮ್ಮ, ಧನಧಾನ್ಯವ ಕೊಟ್ಟು ಸಂತಾನ ಕರುಣಿಸಮ್ಮ, ಧನಧಾನ್ಯವ ಕೊಟ್ಟು ಸಂತಾನ ಕರುಣಿಸಮ್ಮ.
ಏನು ಹಂಗಂತೀರಿ?
ನೋಡಿದ್ರಲ್ಲ, ತುಂಬಾ ಚೆನ್ನಾಗಾಯಿತು. ನಾವು ತುಂಬ ಚೆನ್ನಾಗಿ ಎಲ್ಲರೂ ಹಾಡು ಹೇಳಿದ್ವಿ. ಸ್ವಾಮಿಗಳು ತುಂಬ ತುಂಬಾ ಸಂತೋಷದಿಂದ ನಮ್ಮದೆಲ್ಲ ನಾವು ಹಾಡುವಾಗೆಲ್ಲ ಪಾಪ ಅವರೇ ವೀಡಿಯೋ ಮಾಡಿಕೊಟ್ಟಿದ್ದು, ನಮ್ಮನ್ನು ಕ್ಯಾಪ್ಚರ್ ಮಾಡಿದ್ದೆಲ್ಲನೂ ಸ್ವಾಮಿಗಳೇ. ಮತ್ತು ದೇವ್ರಿಗೆ ಆರತಿ ಬೆಳಗ್ಮೇಲೆ ನವದಂಪತಿಗಳಿಗೆ ಆರತಿನ ಬೆಳಗಿದಾಯಿತು. ಬೆಳಗಿದ್ದಕ್ಕೆ ಖುಷಿಯಾಗಿ ಕಾಣಿಕೆ ಕೊಟ್ಟಿದ್ದಾಯಿತು ಪ್ರಜ್ವಲ್ ಕೂಡ. ಸೊ ಈಗ ಕೆಳಗಡೆ ಊಟದ ಹತ್ರ ಬಂದು ಎಲ್ಲ ಗಂಡಸರೆಲ್ಲ ಕೆಳಗಡೆನೇ ಇದ್ದರು ಆಲ್ಮೋಸ್ಟ್, ಒಳಗಡೆ ಮೇಲೆ ಫುಲ್ ಲೇಡೀಸೇ ತುಂಬಿದ್ರಿಂದ. ಸೊ ಇಲ್ಲಿ ಎಲ್ಲ ಊಟಕ್ಕೆ ಕುತ್ಕೋತಿದ್ದಾರೆ. ಭಾಸ್ಕರ್ ನಮ್ಮನೆಯವರು ಇದ್ದರೆ ಸರಿ, ಬೇರೆ ಎಲ್ಲ ಇದ್ದರೆ ಸ್ವಲ್ಪ ನಾಚಿಕೆ ಬರೋದಕ್ಕೆ, ಸೊ ಅದಕ್ಕೋಸ್ಕರ ಕೆಳಗೆ ಕುತ್ಕೊಂಡಿದ್ರು. ಎಲ್ರೂ ಮಾತಾಡಿಸಿ ಈಗ ಊಟಕ್ಕೆ ಬಂದಿದ್ದೀವಿ. ಬೆಳಗ್ಗೆ ಬೇಗನೆ ಬ್ರೇಕ್ಫಾಸ್ಟ್ ಮಾಡಿದ್ವಿ, ಸೊ ಅದಕ್ಕೆ ಹೊಟ್ಟೆ ಹಸಿತಿತ್ತು ಅಂತ ಫಸ್ಟಿಗೆ ಬಂದುಬಿಟ್ಟಿದ್ವಿ ಊಟಕ್ಕೆ, ಮಕ್ಕಳೂ ಕರ್ಕೊಂಡು.
ಒಬ್ಬಟ್ಟು ಊಟ ಎಲ್ಲ ಐಟಮ್ಸ್ ಕೂಡ ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು. ಕೊಡ್ತಿದ್ದಾರಲ್ಲ ಇವರು ನಮ್ಮ ದೊಡ್ಡ ಅತ್ತೆ. ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ರೆಗ್ಯುಲರ್ ಆಗಿ ಯಾರ್ಯಾರು ನನ್ನ ವ್ಲಾಗ್ಸ್ ನೋಡ್ತಿರ್ತೀರ ಅವ್ರಿಗೆಲ್ಲ ಗೊತ್ತಿರುತ್ತೆ ಆಲ್ಮೋಸ್ಟ್. ಸೊ ಎಲ್ರಿಗೂ ತಾಂಬೂಲ ಕೊಡ್ತಿದ್ದಾರೆ. ಗಡೆ ಬಂದರೆ ಊಟ ಮಾಡ್ತಿದ್ರು.
ಎಲ್ಲೋದ ಪ್ರಜ್ಜು?
ಸೊ ಕ್ಯಾಪ್ಚರ್ ಮಾಡಿದೆ. ರಂಜಿತಾ ಒಬ್ಳೆ ಕೂತಿದ್ಲು. ಪ್ರಜ್ವಲ್ ಎಲ್ಲಿ ಅಂತ ಕೇಳಿದರೆ ನಮ್ಮಮ್ಮ ಈ ರೀತಿ ಡೈಲಾಗ್ ಹೇಳಿದರು. ಅಲ್ಸೂರ್ಗೆ ಬಂದಿದ್ದೀನಿ. ಅಲ್ಸೂರಲ್ಲಿರೋಂಥ ಕೇಕ್ ಹೌಸ್ ಶಾಪ್ಗೆ ಬಂದೆ, ಕೇಕ್ ತೊಗೊಳಕ್ಕೆ ಅಂತ ಬಂದಿರೋದು. ಯಾಕಂದರೆ ಇವತ್ತು ಎಲ್ಲರೂ ಸೇರಿದ್ದೀವಿ, ನಮ್ಮ ಮಾಮನೂ ಇರ್ತಾರೆ ಅಂತ ಹೇಳಿ ಕೇಕ್ ಕಟ್ ಮಾಡಿಸೋಣ ಅಂತ ಕೇಕ್ ತೊಗೊಳಕ್ಕೆ ಬಂದೆ. ಮತ್ತು ನಮ್ಮ ಮಾಮನ ಎಲ್ಲರೂ ಪ್ರೀತಿಯಿಂದ ಕರುನಾಡ ಜಾನಿ ಅಂತ ಕರೀತಾರೆ. ಹಾಗಾಗಿ ಎಲ್ಲರೂ ಹಾಗೆ ಕೇಕ್ ಮೇಲೆ ಬರ್ಸೋದು. ಸೊ ನಾನು ಹಾಗೆ ಬರ್ಕೊಡಿ ಅಂದರೆ ಅವ್ರು ನನಗೆ ಕನ್ನಡದಲ್ಲಿ ಬರೆಯೋದಕ್ಕೆ ಬರಲ್ಲ ಅಂತ ಹೇಳಿದರು. ಸೊ ಕೊಡಿ ನಾನೇ ಟ್ರೈ ಮಾಡ್ತೀನಿ ಅಂತ ಮಾಡಿದೆ. Because ನಾನು ಯಾವತ್ತೂ ಕೇಕೆಲ್ಲ ಮಾಡಿಲ್ಲ, ಈ ರೀತಿ ಕೋನೆಲ್ಲ ಯಾವತ್ತೂ ಕೈಯಲ್ಲಿ ಹಿಡ್ದು ಮಾಡಿದ್ದಂಥದ್ದಿಲ್ಲ. ಸೊ ಜಸ್ಟ್ ಟ್ರೈ ಮಾಡಿದೆ, ಇಷ್ಟಾದರೂ ಚೆನ್ನಾಗಿ ಬಂತಲ್ಲ ಅಂತ ಖುಷಿ ಆಯಿತು. ಖುಷಿಯಾಗಿ ತಗೊಂಡು ಹೊರಟ್ವಿ. ನಾನು, ಭಾಸ್ಕರ್, ಲೋಚನ್ ಇಷ್ಟು ಜನ ಹೋಗಿದ್ದಿದ್ದು. ಸೊ ತಗೊಂಡು ಹೊರಟ್ವಿ. ಇಲ್ಲಿ ಪನ್ನೀರ್ ರೋಲ್ ಸಿಗುತ್ತೆ, ನಂಗಂತೂ ಅದು ತುಂಬಾ ಫೇವ್ರೆಟ್. ಮಾಲಾ ಆಂಟಿ ಇವರು ನಮ್ಮ ಹರಿಯಣ್ಣ ಮಗಳು ತ್ರಿಷಿಕಾ. ತುಂಬಾ ಚೆನ್ನಾಗಿ ಡೆಕೋರ್ ಎಲ್ಲ ಮಾಡಿಸಿ ಅಲಂಕಾರ ಎಲ್ಲ ಮಾಡಿಸಿದ್ದಾರೆ, ತುಂಬಾ ಇಷ್ಟ ಆಯಿತು. ಮತ್ತು ನಮ್ಮ ಜಯ ದೊಡ್ಡಮ್ಮ, ಶೈಲಾ ಆಂಟಿ, ವಸಂತ ಅತ್ತೆ, ಮತ್ತು ರಂಜಿತ್ ಅವರಮ್ಮ, ನನ್ನ ತಂಗಿ, ನನ್ನ ತಂಗಿ ಮಗ ಎಲ್ಲ ಮಾತಾಡ್ಕೊಂಡು ಕೂತಿದ್ವಿ. ಮತ್ತು ನಮ್ಮ ಅತ್ತೆನೂ ಇದ್ದಾರೆ ಜೊತೆಯಲ್ಲಿ, ನಮ್ಮ ಮಂಜು ಅತ್ತೆ. ಈವ್ನಿಂಗ್ ಆಗೋಯ್ತು. ನನ್ನ ಕಸಿನ್ಸ್ ಈಗ ಬರ್ತಿದ್ದಾರೆ, ಪದ್ಮ, ವಿದ್ಯಾ ಎಲ್ಲರೂ. ಸೊ ಎಲ್ಲರೂ ಮಾತಾಡ್ತಾ ಕೂತಿದ್ವಿ. ನಮ್ಮ ಮಾಮ ಎಲ್ಲೋ ಹೊರಗಡೆ ಹೇಳ್ದೆ ಕೇಳದೆ ಹೊರಟು ಬಿಟ್ಟಿದ್ದಾರೆ, ಏನೋ ಕೆಲಸ ಬಂತು ಅಂತ ಹೇಳಿ. ಏನು ಮಾಡೋದು ಅಂತ ಯೋಚನೆ ಮಾಡಿ ಹಾಗೆ ನಮ್ಮ ಅಕ್ಕ ಒಂದು ಐಡಿಯಾ ಕೊಟ್ಲು, ನಾಳೆ ಹೇಗಿದ್ರು ಚಿಲ್ಡ್ರನ್ಸ್ ಡೇ ಇದೆ, ಮಕ್ಳು ಕೈಯಲ್ಲೇ ಕೇಕ್ ಕಟ್ ಮಾಡಿಸ್ಬಿಡು ಅಂತ ಹೇಳಿ. ಸೊ ಇನ್ನೇನು ಮಾಡೋದು, ಮಕ್ಳು ಕೈಯಲ್ಲಿ, ಮಕ್ಕಳು ಖುಷಿ ಪಡಲಿ ಅಂತ ಹೇಳಿ ಅವ್ರ ಕೈಯಲ್ಲೇ ಕೇಕ್ ಕಟ್ ಮಾಡಿಸ್ಬಿಟ್ವಿ.
ಏ, ಇರ ನೀನು.
Happy Children's Day, happy Children's Day, advance happy Children's Day.
ಸುಡಿರಿ. ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
ಕರುನಾಡ ಜಾನಿ ಲೀಲಾ ಶುಭಾಶಯಗಳು. ಹ್ಯಾಪಿ ಶುಭಾಶಯಗಳು.
ಏ, ಎಲ್ಲಾರ್ಗೂ ಒಂದೊಂದು ಕೊಡು. ಅಮ್ಮ, ಇಸ್ಕೊ ಚಾಕ್ಲೇಟ್. ಎಲ್ಲಾರು ಒಂದೊಂದು ಎತ್ಕೊಂಡ್ರಿ. ಏ, ದೊಡ್ಡವ್ರ್ ಕಟ್ ಮಾಡಿ.
ಏ, ಮಕ್ಳಿಗೆ ಇಕ್ಕೋ.
ಬಿಟ್ರೆ ಎಲ್ಲ ತಿಂತಾರೆ.
ಅಮ್ಮ, ಎಲ್ಲಾರು ನೋಡ್ರಿ ಇಲ್ಲಿ. ತುಂಡೈಕ್ಲ ಸವಸ ಮೂರತ್ತು ಉಪವಾಸ. ಬಲೆ ಚೆನ್ನಾಗಿದ್ದೀರಾ ಬಿಡ್ರಮ್ಮ.
ಹೌದಮ್ಮ, ಸಾಕು, ಅದೇ ಜಾಸ್ತಿ ಆಯ್ತು ಚಿನ್ನಿ.
ನಗಿಲ್ಲ ಇವಾಗ. ಏ, ಇಟ್ಕೊಡಮ್ಮ ತೆಂಗಿನಕಾಯಿ ಇಸ್ಕೊಮ್ಮ.
ಶೂ ಹುಷಾರಮ್ಮ.
ಎಲ್ರಿಗೂ ಟಾಟಾ ಹೇಳ್ತಾ ಇನ್ನೇನು ಹೊರಡೋ ಸಮಯ, ಹೊರಡ್ತಿದ್ವಿ. ನಮ್ಮ ರಾಜಲಕ್ಷ್ಮಿ ಅತ್ತೆ ಕೂಡ ಮೇಲಿಂದನೇ ಟಾಟಾ ಮಾಡ್ತಿದ್ದಾರೆ. ಅವ್ರಿಗೂ ಎಲ್ಲ ಖುಷಿ ಆಯಿತು, ನಮಗೂ ತುಂಬ ಖುಷಿ ಆಯಿತು ಫ್ಯಾಮ್ಲಿಗೂ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇಷ್ಟು ದಿನದ ನಂತರ. ಕೆಲವೊಂದು ಪಿಕ್ಚರ್ಸ್ ಆ್ಯಡ್ ಮಾಡಿದ್ದೀನಿ ಇಲ್ಲಿ, ಮೆಮೊರೀಸ್ಗೆ ಇರಲಿ ಅಂತ ಹೇಳಿ. ಸೊ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು do like, share and subscribe. ಎಲ್ಲರೂ ಸ್ಯಾರಿನಾಗಿರ್ಬೋದು, ಅದರ ಕಾಂಬಿನೇಷನ್ ಆಗಿರ್ಬೋದು, ತುಂಬಾ ಅಪ್ರಿಷಿಯೇಟ್ ಮಾಡಿದರು. ಇದು ನನ್ನ own page KB Creative Studio Insta ಪೇಜಲ್ಲಿದೆ, ಹೋಗಿ ಚೆಕ್ ಮಾಡಿ.